ಓ ನಮಸ್ಕಾರ ಸರ್, ಬನ್ನಿ ಸರ್. ಏನ್ ಸರ್ ಇದು ಬೆಳಿಗ್ಗೆ 6:30ಗೆ ಬಂದ್ಬಿಟ್ಟಿದ್ದೀರಾ? Very good sir. ಏನ್ ಕೊಡ್ಲಿ ಸರ್? ಬಿಸಿ ಬಿಸಿ ಕಾಲ್ ಸೂಪು, ಇಡ್ಲಿ, ವಡೆ, ಕೈಮಾ, ಬೋಟಿ, ತಲೆ ಮಾಂಸ, chicken fry, chicken masala, mutton fry, mutton masala, chicken biryani, mutton biryani, kuska. ಏನ್ ಕೊಡ್ಲಿ ಹೇಳಿ ಸರ್? ಸದ್ಯಕ್ಕೆ ಒಂದು ಪ್ಲೈನ್ ಸೂಪ್ ಕೊಡ್ಲಾ ಸರ್? 5 ನಿಮಿಷ ಸರ್, ಸ್ವಲ್ಪ ಭಾನುವಾರ ಅಲ್ವಾ, ಎಲ್ಲ ವಿತ್ ಫ್ಯಾಮಿಲಿ ಬಂದ್ಬಿಟ್ಟಿದ್ದಾರೆ. ಒಂದು 5 ನಿಮಿಷ ಕೂತ್ಕೊಂಡಿರಿ ಸರ್, ನಾನು ಹೇಳಿ ಕಳಿಸ್ತೀನಿ ಸರ್. ನಮ್ದು ಫ್ಯಾಮಿಲಿ ಸೆಕ್ಷನ್ ಆ ಕಡೆ ಮಾಡ್ಬಿಟ್ಟಿದೀವಿ ಸರ್. ಆ ಕಡೆ ಫ್ಯಾಮಿಲಿ ಸೆಕ್ಷನ್, ಈ ಕಡೆ ನಾರ್ಮಲ್ ಸೆಕ್ಷನ್. ಹೋಟ್ಲಲ್ಲಿ ಕಾಲ್ ಸೂಪ್ ಕುಡ್ದವರು ಕೈ ಕಾಲು ಗಟ್ಟಿ ಮಾಡ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಇವಾಗ ಕಾಲ್ ಮೇಲೆ ಕಾಲು ಹಾಕೊಂಡು ಆರಾಮಾಗಿ ಸೆಟ್ಲ್ ಆಗಿದ್ದಾರೆ ಸರ್. ಆ ಥರ ನಿಮಗೆ ಬ್ರೈನ್ಗೂ ನಿಮಗೆ ಶಕ್ತಿ, ನಿಮಗೆ ಕೈ ಕಾಲಿಗೂ ಒಳ್ಳೆ ಸ್ಟ್ರೆಂತ್ ಸರ್.
ಬ್ರೇಕ್ಫಾಸ್ಟ್ ಐಟಮ್
ಐಟಮ್ಗಳು ಬಿಟ್ಟರೆ ನೀವು ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಬಂದರೆ ಸರ್, ನಾವು ಒಳ್ಳೆ ಕಾಂಬೋಗಳು ಮಾಡಿದ್ದೀವಿ sir. Chicken combo, mutton combo. ಅದು ಬಿಟ್ಟು ಹೊಸದಾಗಿ ವೆಜಿಟೇರಿಯನ್ಗಳಿಗೋಸ್ಕರ ನಾವು ಮಶ್ರೂಮ್ ಕಾಂಬೋ ಮಾಡಿದ್ದೀವಿ ಸರ್. ಪಾಪ ಅವರು ನಮ್ಮವರೇ ಅಲ್ವಾ ಸರ್, ಹುಡುಗರು ಪಾಪ ಫ್ರೆಂಡ್ಸ್ ಎಲ್ಲ ಬರಬೇಕಾದ್ರೆ ವೆಜ್ ಅವರು ನಾನ್ ವೆಜ್ ಅವರು ಎಲ್ಲ ಬರ್ತಾರೆ ಸರ್. ಬಂದ್ಬಿಟ್ಟು ಪಾಪ ವೆಜ್ ಅವರು ಹೆಂಗ್ ಮಕ ನೋಡ್ತಾ ಇರ್ತಾರೆ ಅಂದ್ರೆ, ಈ ಡಾಬಾನಲ್ಲಿ ಸೆಷನ್ ಮಾಡುವಾಗ ಮಾಜಾ ಕುಡ್ಕೊಂಡು ಎಣ್ಣೆ ಹೊಡಿಯೋರ್ ಜೊತೆ ಇರ್ತಾರಲ್ಲ ಸರ್, ಪಾಪ ಆ ಥರ ಆಗ್ಬಿಟ್ಟಿರುತ್ತೆ ಅವ್ರಿಗೆ. ಆ ಥರ ಆಗ್ಬಾರ್ದು ಅಂತ ಜಬರ್ದಸ್ತ್ ಆಗಿರೋ ಮಶ್ರೂಮ್ ಕಾಂಬೋ ಮಾಡಿದೀವಿ ಸರ್ ನಾವು. Mushroom 65, mushroom biryani, mushroom chops ತಿಂದು ನೋಡಿ ಸರ್. ನಾನ್ ವೆಜ್ ತಿನ್ನೋರು ಫ್ಯಾನ್ ಆಗ್ಬಿಟ್ಟಿದ್ದಾರೆ ಸರ್. 380 ರೂಪಾಯಿಗೆ ಇನ್ನೊಂದು ಕಾಂಬೋ ಇದೆ, chicken combo, mutton combo. Chicken ಕೊಡ್ತೀವಿ, ಮಟನ್ ಕೊಡ್ತೀವಿ, ಜೊತೆಗೆ ನಾನು ಬಂದ್ಬಿಡ್ತೀನಿ ಸರ್. ಅಂದ್ರೆ ನಾನು ಬಂದು ಅಲ್ಲಿ ನಿಮ್ಗೆ ಐಟಮ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ನಿಮ್ಮ ಜೊತೆನೆ ಕೂತ್ಕೊಂಡು ಏನು ಬೇಕು ಏನು ಬೇಡ ಅಂತ ನೋಡಿ ನಿಮಗೆ ನೆಮ್ಮದಿಯಾಗಿ ಊಟ ಮಾಡಿಸಿ ಕಳಿಸ್ತೀನಿ.
ನಮ್ಮದು
ಫುಲ್ ಹೈಜಿನಿಕ್ ಐಟಮ್ಸು, ನಿಮ್ಗೊಂದು ಚೂರು ಪ್ರಾಬ್ಲಮ್ ಆಗಲ್ಲ. A to Z ಏನು ಬೇಕೋ ಊಟ ಮಾಡಿ ಒಂದೇ ಒಂದು ಬಿಂದು ಜೀರಾ ಡ್ರಿಂಕ್ ಕುಡಿದು ಬಿಟ್ರೆ ನಿಮ್ಮದು ಭಾನುವಾರನೇ ಮುಗೀತು ಸರ್. ನೆಮ್ಮದಿಯಾಗಿ ಮನೆಗೆ ಹೋಗಿ ಒಂದು ರೌಂಡ್ ರೆಸ್ಟ್ ಮಾಡಿಕೊಂಡು ಸಾಯಂಕಾಲ ಎದ್ಬಿಟ್ಟು ಹಂಗೆ ಫ್ಯಾಮಿಲಿ ಜೊತೆ ಒಂದು ಪಾರ್ಕಲ್ಲಿ ಒಂದು ವಾಕ್ ಮಾಡ್ಕೊಂಡು ಬಂದ್ಬಿಟ್ರೆ ಮಂಡೇದ ನೀವು ನಿಮ್ಮ ಕೆಲ್ಸಗಳಿಗೆ ಹೋಗ್ಬೋದು ಸರ್. ಸರ್ ನಮ್ಮದು ಮಟನ್ ಇದೆಯಲ್ಲ ಸರ್, ಯಾವುದು ಡುಬಾಕ್ ಪೀಸ್ಗಳು ಹಾಕೋದೇ ಇಲ್ಲ ಸರ್. ನಾವು ನಮ್ಮ ಹುಡುಗರು ಬೆಳಿಗ್ಗೆ 4 ಗಂಟೆಗೆ ಮೈಸೂರು ರೋಡ್ ಹತ್ರ ಇರೋ ಬಾಡ್ ಅಂಗಡಿಗೆ ಹೋಗ್ಬಿಡ್ತಾರೆ ಸರ್. ಒಳ್ಳೆ ಮಟನ್, ಬರೀ ನಲ್ಲಿ ಮೂಳೆಗಳೇ ಸರ್. ನಿಮ್ ಕನಕಾಂಬ್ರ ಕನಕಾಂಬ್ರ ಹೂ ಥರ ಇರುತ್ತೆ ಸರ್, ನಿಮಗೆ ತಿನ್ನಕ್ಕೆ ಮನ್ಸು ಬರಲ್ಲ ಸರ್, ಆ ಥರ ಮಟನ್ನು ಸರ್. ಬನ್ನೂರು ಕುರಿನೇ ನಾವು ಟ್ರೈ ಮಾಡೋದು ಸರ್. ಬನ್ನೂರು ಕುರಿಯಿಂದ ಪ್ಲೇಸ್ಮೆಂಟ್ ಆಪರ್ಚುನಿಟಿಯಿಂದಾನೇ ನಮ್ಮ ಅವ್ರ ಹೋಟ್ಲಿಗೆ ಬರ್ಬೇಕು ಅವರು. ಯಾವ ಕುರಿ ಮಟನ್ ಬಿರಿಯಾನಿಗೆ ಸೂಟಬಲ್ಲು, ಯಾವ ಕುರಿ ಮಟನ್ ಚಾಪ್ಸ್ಗೆ ಸೂಟಬಲ್ಲು, ಅದು ಯಾವ ಐಟಮ್ಗೆ ಪ್ಲೇಸ್ಮೆಂಟ್ ಆಗ್ಬೋದು ಅಂತ ನಾವು ಪ್ರಿಡಿಕ್ಷನ್ ಮಾಡ್ಬಿಟ್ಟಿರ್ತೀವಿ ಸರ್. ಆಮೇಲೆ ನಾವು ಯೂಸ್ ಮಾಡೋ ಮಸಾಲೆಗಳು ಏಕದಮ್ 100% ಹೋಮ್ ಮೇಡು ಸರ್, ಎಲ್ಲ ಮನೇಲಿ ಮಾಡಿರೋದು. ನಮ್ಮ ಅಜ್ಜಿ ಒಬ್ರು ಇದ್ದಾರೆ, ಅವ್ರು ಕೂತ್ಕೊಂಡೆಲ್ಲ ಮಸಾಲೆ ಅರಿತಾರೆ ಸರ್. 108 ಮಸಾಲೆಗಳು ಅರಿದು ಮಿಕ್ಸ್ ಮಾಡಿ ಮಾಡಿರೋ ಮಸಾಲೆ ಸರ್. ತಿನ್ನಕ್ಕಾಗ್ಬಾರ್ದು, ಅಂದ್ರೆ ತಿಂದ್ರೆ ಕಳೆದೋಗ್ಬೇಕು ಆ ತರ ಮಸಾಲೆ. ಆಮೇಲೆ ನಮ್ದು ಔಟ್ಡೋರ್ ಕ್ಯಾಟ್ರಿಂಗು ಇದೆ ಸರ್.
ಸರ್ ನಮ್ಮದು.
ಔಟ್ಡೋರ್ ಕ್ಯಾಟ್ರಿಂಗು ನಿಮ್ದು ಯಾವ್ದಾನ ಫಂಕ್ಷನು, ಮಗುಗೆ ಕೂದಲು ತೆಗೆಯೋದು, ಬಾಡೂಟ, ಬೀಗ್ರೂಟ ಯಾವುದೇ ಇರಲಿ ಸರ್, ನಿಮಗೆ A to Z ನಾನು ಮಾಡ್ಕೊಡ್ತೀನಿ ಸರ್. ಜಸ್ಟ್ ಒಂದು ಫೋನ್ ಕಾಲ್ ನೀವು ಮಾಡಿ ಕೊಟ್ಟು ನೋಡಿ ಸರ್, ಮುಟ್ಟು ನೋಡ್ಕೊಳಂಗೆ ಹೊಡಿತೀವಿ ಸರ್. ಸರ್ ಅಷ್ಟೇ ಅಲ್ಲ ಸರ್, ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋದು ನಿಮಗೆ ಕಲಾಸಿಪಾಳ್ಯಂ ಚಾಕಣ ಲೆವೆಲ್ಗೆನೆ ನಾವು ಮಾಡ್ಕೊಡ್ತೀವಿ ಸರ್. ಒಳ್ಳೆ ಚಾಕಣ ಐಟಮ್ ನಿಮ್ಗೆ ಮಾಡ್ಕೊಡ್ತೀವಿ ಸರ್. ತುಂಬ ಸೆಲೆಬ್ರಿಟೀಸ್ಗಳೆಲ್ಲ ನಮಗೆ ಬರ್ತಾ ಇರ್ತಾರೆ, ಅದೆಲ್ಲ ಫೋಟೋಗಳು ನೋಡಿರ್ಬೋದು ನೋಡಿ ನೀವೆಲ್ಲ ನೋಡಿ, ಎಲ್ಲ ನೋಡಿ, ಎಲ್ಲ ಅವ್ರ ಮನೆಗೂ ಪಾರ್ಸಲ್ಗಳು ಹೋಯ್ತಾ ಇರ್ತಾವೆ ಸರ್. ಅವ್ರು ಬರ್ತಾರೆ, ಕಾರ್ ನಿಲ್ಲಿಸ್ತಾರೆ, ನಾವೆಲ್ಲ ತೊಗೊಂಡೋಗಿ ಸಪ್ಲೈ ಮಾಡ್ತೀವಿ ಸರ್. ಆ ಲೆವೆಲ್ಗೆ ನೀವು ಈ ಚಾಕನ ಟ್ರೈ ಮಾಡಿ ನೋಡಿ ಸರ್. ಕುಡ್ದ.
ಹಾರ್ಟು, ಪೈಪ್ಸು, ಮಟನ್ನು, ಚಾಪ್ಸು ಎಲ್ಲ ಮಿಕ್ಸ್ ಮಾಡಿ ನಿಮಗೆ ಚಾಕಣ ಮಾಡ್ಕೊಡ್ತೀವಿ ಸರ್ ನಾವು. ಇದನ್ನೆಲ್ಲ ತಿನ್ನೋದಕ್ಕೂ ಡಬಲ್ ಗುಂಡಿಗೆ ಬೇಕು ಸರ್. ನಾವು ಏಕ್ದಮ್ ಎಲ್ಲ ಜೆನ್ಯೂನ್ ಐಟಮ್ಗಳು ಹಾಕೋದು. ನಾವು ಹಾಕೋ ಐಟಮ್ಗಳು ನೋಡ್ತಾ ಇದ್ರೆ ನಿಮಗೆ ಐಟಮ್ ಸಾಂಗ್ ನೋಡಿದಷ್ಟೇ ಖುಷಿ ಆಗ್ಬಿಡುತ್ತೆ ಸರ್. ಆ ಲೆವೆಲ್ ಜೆನ್ಯೂನ್ ಐಟಮ್ ಹಾಕ್ತೀವಿ ಸರ್.
ಎಲ್ಲಿ ಸರ್ ನಾವು?
ಯಾವ್ದು ಹೊಸಕೋಟೆ ಬಿರಿಯಾನಿಗೆಲ್ಲ ಹೋಯ್ತಾರಲ್ಲ ಸರ್, 4 ಗಂಟೆ, 3 ಗಂಟೆ, 2 ಗಂಟೆಗೆಲ್ಲ ಹೋಗ್ತಾರಲ್ಲ ಸರ್. ನಮ್ದು ಆ ಥರ ಎಲ್ಲ ಏನಿಲ್ಲ ಸರ್. ಆರಾಮಾಗಿ ನೀವು ಎದ್ದು ಮುಖ ಗಿಖ ತೊಳ್ಕೊಂಡು ಬಾತ್ರೂಮ್ಗೆ ಹೋಗಿ ಎಲ್ಲ ಆಗಿ ಒಂದು 6:30ಗೆ ಬಂದ ಅಂದ್ರೆ ನೋಡಿ ಸರ್, ಇದು ಮಿಕ್ಕಿದ್ ನಮ್ದೇ ಸರ್. ಯಾರು ಹೊಸಕೋಟೆ ಬಿರಿಯಾನಿ ಅಂತಾರೆ, KR Puram biryani ಅಂತಾರೆ. ಹೊಸಕೋಟೆ ಬಿರಿಯಾನಿ ಓಕೆ ಸರ್, ಹೊಸಬ್ರಿಗೂ ಒಂದು ಚಾನ್ಸ್ ಕೊಟ್ರೆ ಅವರು ಒಂದು ಕೋಟೆ ಕಟ್ತಾರಲ್ವ ಸರ್. ಸರ್ ಎಲ್ಲ ಡೆಲಿವರ್ ಮಾಡಿಸ್ಕೊಂಡು ಮನೇಲೆ ತಿಂತಾರೆ ಸರ್.
ಅದಕ್ಕಿಂತ.
ನಮ್ದು ಹಂಗಿಲ್ಲ ಸರ್. ನೀವು ಬನ್ನಿ ಸರ್, ಇಲ್ಲಿರುವಂಥ ನಾಟಿ ಸ್ಟೈಲು, ನಿಮಗೆ ನಾಟಿ ಸ್ಟೈಲ್ ಊಟಗಳು ಎಲ್ಲ ಫುಲ್ ನಾಟಿ ಸ್ಟೈಲ್ ಸರ್. ಇಲ್ಲಿ A to Z ನಾಟಿ ಐಟಮೇ ಮಾಡೋದು. ನಾಟಿ ಚಿಕನ್ನು, ನಾಟಿ ಮಟನ್ನು, ನಾಟಿ ಮಸಾಲೆ, ನಾಟಿ ವೆಯ್ಟರು, <laughs> ಎಲ್ಲದ್ರಲ್ಲೂ ನಾವು ನಾಟಿ ಸರ್.